Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಪಾರ್ಲರಲ್ಲೆಲ್ಲ ಯಾವ ರೀತಿ ಏನು ಬ್ಲೀಚ್ ಮಾಡ್ತಾರೆ ಏನು ಅನ್ನೋದನ್ನು, ಫೇಸ್ ಬ್ಲೀಚ್ ಯಾವ ರೀತಿ ಮಾಡ್ತಾರೆ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಮೊದಲಿಗೆ ಯಾವ ರೀತಿ ಸ್ಟಾರ್ಟ್ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಇದನ್ನು ಮಾಡಬೇಕು ಏನು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಏನೆಲ್ಲ ಮಾಡಬೇಕು, ಯಾವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಮೊದಲಿಗೆ ನಾವಿಲ್ಲಿ ಕ್ಲೆನ್ಸಿಂಗ್ನ ಯೂಸ್ ಮಾಡಬೇಕು. ಸೊ ಕ್ಲೆನ್ಸಿಂಗ್ನ ಯೂಸ್ ಮಾಡಿಕೊಂಡು ನಾವು ಫಸ್ಟು ಫೇಸ್ನೆಲ್ಲ ನೀಟಾಗಿ ಕ್ಲೆನ್ಸ್ ಮಾಡ್ಕೋಬೇಕು. ಕ್ಲೆನ್ಸ್ ಮಾಡಿಕೊಂಡು ನೀಟಾಗಿ ವೈಪ್ ಮಾಡಿ ರಿಮೂವ್ ಮಾಡಿ ಆದ ನಂತರನೇ ನಾವು ಬ್ಲೀಚ್ ಅನ್ನೋ ಒಂದು ಕ್ರೀಮು ಮತ್ತು ಆ್ಯಕ್ಟಿವೇಟರ್ ಅನ್ನೋ ಒಂದು ಪೌಡರ್ನ ಹಾಕಿಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಅದು ಯಾವ ರೀತಿ ಏನು ಅಂತ ಒನ್ ಬೈ ಒನ್ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಯೂಸ್ಫುಲ್ ಆಗ್ಬೋದು. ಸೊ ಮೊದಲಿಗೆ ನಾನಿಲ್ಲಿ ವೈಪರಿಂದ ನಾನು ವೈಪ್ ಮಾಡ್ಕೊಳ್ತಿದ್ದೀನಿ ಫೇಸ್ನ. ವೈಪ್ ಮಾಡ್ಕೊಂಡಿದ್ದಾದ ನಂತರ ಈ ಕ್ಲೆನ್ಸಿಂಗ್ ಮಿಲ್ಕ್ ಏನಿರುತ್ತೆ ಅಲ್ವಾ, ಅದನ್ನು ಇಷ್ಟು ತಗೋಬೇಕು. ತಗೊಂಡು ಈಗ ಫೇಸಲ್ಲಿ ಈ ರೀತಿ ಎರಡು ಹ್ಯಾಂಡ್ಸ್ಗೆ ಇದು ಮಾಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ನಿಮ್ಮ ಹತ್ರ ಕ್ಲೆನ್ಸಿಂಗ್ ಮಿಲ್ಕ್ ಇಲ್ಲ ಅಂತ ಅನ್ನೋದಾದರೆ ಫೇಸ್ ವಾಶ್ ಇಂದ ಫೇಸ್ನ ವಾಶ್ ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲ ಅದೂ ಇಲ್ಲ ಅಂತಂದ್ರೆ ನೀವು ಸೋಪ್ ಯೂಸ್ ಮಾಡ್ತೀರಾ, ಸೋಪಿಂದಾದರೂ ಕ್ಲೆನ್ಸ್ ಮಾಡ್ಕೋಬೋದು, ಇಲ್ಲ ಈ ಥರ ಕ್ಲೆನ್ಸಿಂಗ್ ಮಿಲ್ಕಿಂದಾದರೂ ಮಾಡ್ಕೋಬೋದು. ಸೊ ನಿಮ್ಗೆ ಬಿಟ್ಟಿದ್ದದು, ನಿಮ್ಮ ಹತ್ರ ಯಾವುದು ಇರುತ್ತೋ ಆ ಒಂದು ಕ್ರೀಮಿಂದ, ಅಂದರೆ ಸಾರಿ ಸೋಪು ಇಲ್ಲ ಫೇಸ್ ವಾಶಿಂದ ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಕೊಡಿ. ನೀಟಾಗಿ ನೀವೇನು ಕಾಜಲ್ ಹಾಕಿರ್ತೀರಾ, ಐಲೈನರ್ ಹಾಕಿರ್ತೀರಾ ಅಲ್ವಾ, ಅದೆಲ್ಲ ನೀಟಾಗಿ ರಿಮೂವ್ ಆಗಿಬಿಡ್ಬೇಕು.
ಇಯರ್ನು ಅಷ್ಟೇ ನೀಟಾಗಿ ಈ ಥರ ಮಸಾಜ್ ಮಾಡಿ ಕ್ಲೆನ್ಸಿಂಗ್ ಮಿಲ್ಕಿಂದ ನೀಟಾಗಿ ಡಸ್ಟ್ ಏನಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ವಿಷಯ, ಇದನ್ನು ಏಯ್ಟೀನ್ ಪ್ಲಸ್ ಇರೋ ಮಕ್ಳಿಗೆ ಮಾ ಅಂದರೆ ಏಯ್ಟೀನ್ ಪ್ಲಸ್ ಇರೋರ್ಗೆ ಮಾತ್ರ ಯೂಸ್ ಮಾಡಬೇಕು, ಓಕೆನಾ? ಹದಿನೆಂಟು ವರ್ಷದ ಮೇಲ್ಪಟ್ಟ ಅವರು ಯೂಸ್ ಮಾಡ್ಬೋದು. ಹದಿನೆಂಟು ವರ್ಷ ಒಳಗಡೆ ಇರೋ ಮಕ್ಳುಗಳಿಗೆ ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡಬೇಡಿ, ಓಕೆನಾ? ಮತ್ತು ಇದನ್ನು ಮಂತ್ಲಿ ಒನ್ಸ್ ಮಾಡ್ಕೋಬೇಡಿ. ಬಟ್ ರೇರಾಗಿ ತುಂಬ ಸನ್ಬರ್ನ್ ಆಗಿದೆ ಫೇಸು ಅಂತ ಅನ್ನೋ ಟೈಮಲ್ಲಿ ಮಾತ್ರ ನೀವು ಯೂಸ್ ಮಾಡಿ. ಇದು ತುಂಬಾ ಕೆಮಿಕಲ್ ಆಗಿರೋದ್ರಿಂದ ಸೊ ನಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ ಫ್ರೆಂಡ್ಸ್, ಇಲ್ಲ ಅಂತ ಹೇಳಲ್ಲ. ಬಟ್ ಇದನ್ನು ನಾವು ತುಂಬ ರೇರಾಗಿ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಸ್ಕಿನ್ಗೆ. ಸೊ ಈ ಥರ ನೀಟಾಗಿ ನಾವೇನು ಕ್ಲೆನ್ಸ್ ಮಾಡಿರ್ತೀವಲ್ವ, ಆ ಒಂದು ಕ್ರೀಮ್ನ ನೀಟಾಗಿ ಈ ಥರ ವೈಪ್ ಮಾಡ್ಕೋಬೇಕು. ಇದನ್ನು ನೀವು ಒಂದು ತ್ರೀ ಮಂತ್ಸ್ ಒನ್ಸು ಈ ಥರ ಮಾಡಿಕೊಂಡ್ರೆ ಒಳ್ಳೇದಿರತ್ತೆ. ಸೊ ನೀವು ಎವ್ರಿ ಮಂತ್ ಅಂತೂ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ನಾನು ಇದನ್ನು ಆನೆಸ್ಟ್ಲಿ ಹೇಳ್ತೀನಿ. ಸೊ ಎವ್ರಿ ಮಂತ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಕೆಮಿಕಲ್ ಇರೋದ್ರಿಂದ. ಸೊ ಇದು ಅಷ್ಟು ಒಳ್ಳೇದಲ್ಲ ಸ್ಕಿನ್ಗೆ. ತುಂಬ ಸನ್ ಟ್ಯಾನ್ ಆಗಿದೆ, ಒಂಥರ ಪ್ಯಾಚಿ ಪ್ಯಾಚಿ ಆಗಿದೆ, ಮಾರ್ಕ್ಸ್ ಆಗಿದೆ ಅನ್ನೋದಿದ್ದರೆ ಮಾತ್ರನೇ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲ ಅಂತ ಅನ್ನೋದಾದರೆ ಡಿ ಟ್ಯಾನ್ ಅಂತ ಹೇಳಿ ನಾನು ಮುಂಚೆ ಹಿಂದಿನ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ಸೊ ಅದನ್ನು ನೀವು ಮಂತ್ಲಿ ಒನ್ಸ್ ಮಾಡಿಕೊಂಡ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇದನ್ನು ಮಾತ್ರ ಡಿಪೆಂಡ್ಸ್, ಇದನ್ನು ನಿಮಗೆ ಮಾಡೋಕ್ಕೆ ಬಂದರೆ ಮಾತ್ರ ನೀವು ಮಾಡ್ಕೊಳ್ಳಿ. ನಾನು ಏನು ತೋರಿಸ್ತಿದ್ದೀನಿ ಅಷ್ಟು ಕ್ವಾಂಟಿಟಿಲಿ ಮಾತ್ರ ನೀವು ತೊಗೊಂಡು ಕ್ರೀಮನ್ನು ಹಚ್ಕೊಂಡು ಅಂದರೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋಬೇಕು. ಇಷ್ಟು ಮಿನಿಟ್ ಅಂತ ಬಿಟ್ಟು ಫೇಸ್ ವಾಶ್ ಮಾಡಬೇಕು, ಓಕೆನಾ? ಸೊ ನಾನು ಮುಂಚೆನೇ ಹೇಳ್ತಿದ್ದೀನಿ, ಇದನ್ನು ಹದಿನೆಂಟು ವರ್ಷ ಮೇಲ್ಪಟ್ಟ ಮಕ್ಳುಗಳು ಮತ್ತು ದೊಡ್ಡವರು ಯಾರೇ ಆದ್ರೂ ಯೂಸ್ ಮಾಡ್ಬೋದು. ಹದಿನೆಂಟು ಪಟ್ಟ ವರ್ಷ ಒಳಗಡೆ ಇರೋ ಮಕ್ಳುಗಳು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, ಸರಿನಾ? ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಸ್ಟೆಪ್ ಯಾವುದು ಅಂತ ಹೇಳಿ ಹೇಳ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ವೈಪೆಲ್ಲ ಆದಮೇಲೆ ಸೊ ನಾವು ಫೇಸ್ನೆಲ್ಲ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದ ನಂತರ ನಾವು ವಲ್ಲವಿಯ ಬ್ಲೀಚ್, ಹರ್ಬಲ್ ಬ್ಲೀಚ್ನ ನಾನು ಯೂಸ್ ಮಾಡ್ತಿದ್ದೀನಿ. ಇದು ಇದಾಗಿರುತ್ತೆ ಆ ಒಂದು ಪ್ರಾಡಕ್ಟು. ಸೊ ಇದರಲ್ಲಿ ಎಷ್ಟು ಕ್ವಾಂಟಿಟಿ ಬೇಕು ಫೇಸ್ಗೆ, ಮತ್ತು ಇದನ್ನು ಹ್ಯಾಂಡ್ಸ್ಗೂ ಅಪ್ಲೈ ಮಾಡ್ಬೋದು, ಲೆಗ್ಸ್ಗೂ ಅಪ್ಲೈ ಮಾಡ್ಬೋದು, ಫುಟ್ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ನಮಗೇನಾದರೂ ತುಂಬ ಸನ್ ಟ್ಯಾನ್ ಆಗಿದೆ ಅಂತ ಅಂದರೆ ಮಾತ್ರ ಯೂಸ್ ಮಾಡಿ. ನಾನು ಮೆನ್ಷನ್ ಮಾಡಿನೇ ಹೇಳ್ತಿದ್ದೀನಿ, ಸನ್ ಟ್ಯಾನ್ ತುಂಬ ಪ್ಯಾಚಿ ಪ್ಯಾಚಿ ಆಗಿದೆ ಸ್ಕಿನ್ ಅಂತ ಅನ್ನೋ ಹಾಗಿದ್ರೆ ಮಾತ್ರ ಯೂಸ್ ಮಾಡಿ, ಓಕೆನಾ? ಸೊ ಇದನ್ನು ಯಾವ ಪ್ರಮಾಣದಲ್ಲಿ ತೊಗೋಬೇಕು ಏನು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಸೊ ಇದರಲ್ಲಿ ಮೊದಲಿಗೆ ಇದು ಆ್ಯಕ್ಟಿವೇಟರ್ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಪೌಡರ್ ಇದಿರುತ್ತೆ. ಸೊ ಆ್ಯಕ್ಟಿವೇಟರ್ ಅಂತ ಹೇಳಿ ಇದು ಕರಿತೀವಿ ಇದನ್ನು. ಅದು ಆದ ನಂತರ ಈ ಒಂದು ಪ್ಯಾಕಲ್ಲಿ ನಿಮಗೆ ಮೂರು ಆ್ಯಕ್ಟಿವೇಟರ್ ಸಿಗುತ್ತೆ, ಒಂದು ಬೌಲು, ಒಂದು ಕಿಟ್ ಈ ಥರ ಸಿಗುತ್ತೆ. ಸೊ ನೋಡಿ, ಈ ಥರ ಎರಡು ಪೀಸಸ್ ಸಿಗುತ್ತೆ, ಓಕೆನಾ? ಇದ್ರದ್ದು ಪ್ರೈಸ್ ಬಂದು three something three forty rupees ಏನೋ ಆಗುತ್ತೆ. ಸೊ ಸಿಂಗಲ್ಲೂ ಸಿಗುತ್ತೆ, ನೀವು ಬೇಕಾದರೆ ಬೈ ಮಾಡ್ಕೋಬೋದು. ಸೊ ನಮಗೆ ಯೂಸ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ನಾವು ಫುಲ್ ಇದನ್ನೇ ತೊಗೊಂಡಿದ್ದೀನಿ. ಸೊ ಇದು ಎಷ್ಟು ಪ್ರಮಾಣದಲ್ಲಿ ತೊಗೋಬೇಕು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಸ್ಪೂನ್ ತೊಗೊಂಡಿದ್ದೀನಲ್ವಾ, ಈ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಮುಕ್ಕಾಲು ಸ್ಪೂನಷ್ಟು ಕ್ರೀಮ್ನ ತೊಗೊಂಡಿದ್ದೀನಿ. ಸೊ ಈ ಒಂದು ಕ್ರೀಮ್ನ ಮುಕ್ಕಾಲು ಸ್ಪೂನಷ್ಟು ತೊಗೊಂಡಿದ್ದೀನಿ, ಓಕೆನಾ? ಸೊ ಈ ಒಂದು ಮುಕ್ಕಾಲು ಸ್ಪೂನ್ಗೆ ಆ್ಯಕ್ಟಿವೇಟರ್ ಎಷ್ಟು ಹಾಕ್ಕೋಬೇಕು ಅಂತ ಹೇಳಿದ್ರೆ ತುಂಬ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಜಸ್ಟ್ ನಿಮಗೆ ಒಂದು ಎರಡು ಚಿಟಿಕೆ ಅಷ್ಟಾದರೆ ಸಾಕು, ತುಂಬ ಹಾಕೋಕೆ ಹೋಗಬಾರ್ದು. ಒಂದು ಎರಡು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ನಿಮಗೆ ಸಾಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ತುಂಬ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಸ್ಕಿನ್ ಬರ್ನ್ ಆಗಿಬಿಡತ್ತೆ, ಓಕೆನಾ? ಸೊ ನಾವು ಒಂದೆರಡು ಚಿಟಿಕೆ ಅಷ್ಟು ನಿಮಗೆ ಇಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಹಾಕೋಕೆ ಹೋಗ್ಬಾರ್ದು, ಓಕೆನಾ? ಸೊ ಇಷ್ಟು ಹಾಕ್ಕೊಂಡು ನೀಟಾಗಿ ಅದನ್ನು ಸೊ ಸ್ವಲ್ಪ ಹಾಕ್ಕೊಂಡಿದ್ದಾದ ನಂತರ ನೀಟಾಗಿ ಅದನ್ನು ಕ್ರೀಮ್ ಜೊತೆ ಮಿಕ್ಸ್ ಮಾಡಬೇಕು. ಆ ಒಂದು ಏನು ಕ್ರೀಮ್ ತೊಗೊಂಡಿದ್ವಿ ಅಲ್ಲ, ಆ ಕ್ರೀಮ್ ಜೊತೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದ್ರದ್ದು ಟ್ವೆಂಟಿ ಮಿನಿಟ್ಸಲ್ಲೇ ಇದ್ರದ್ದು ಒಂದು ಪವರ್ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಸೊ ನಾವು ನೀಟಾಗಿ ಮಿಕ್ಸ್ ಮಾಡಿದ ತಕ್ಷಣವೇ ಅಪ್ಲೈ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಹಾಗೆ ಇಡಬಾರ್ದು. ಸೊ ಇಟ್ಟು ನಾವು ಹಚ್ಕೊಳ್ಳೋಕೆ ಹೋಗ್ಬಾರ್ದು, ಇದ್ರದ್ದು ಪವರ್ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆ ನಾವು ಇದನ್ನು ಅಂದರೆ ಕಲಸಿದ ತಕ್ಷಣ ಹಚ್ಕೊಂಡ್ಬಿಡ್ಬೇಕು, ಇಡೋದಕ್ಕೆ ಹೋಗಬಾರ್ದು. ಸೊ ಇದನ್ನು ಬ್ರಷಲ್ಲಿ ಹಚ್ಕೊಳ್ಳೋರು ಹಚ್ಕೊಳ್ತಾರೆ, ಹ್ಯಾಂಡ್ಸಲ್ಲಿ ಹಚ್ಚೋರು ಹಚ್ತಾರೆ. ಸೊ ನಾನಿವಾಗ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಹ್ಯಾಂಡ್ಸಿಂದನೇ ಅಪ್ಲೈ ಮಾಡ್ಕೊಳ್ತೀನಿ. ಮತ್ತು ಇದನ್ನು ಹಚ್ಚಬೇಕಾದ್ರೆ ಯಾವುದೇ ಕಾರಣಕ್ಕೂ ಹೇರ್ಸ್ಗೆಲ್ಲ ಟಚ್ ಮಾಡೋ ಹಾಗಿಲ್ಲ, ಓಕೆನಾ? ಹೇರ್ಸಿಗೆ ಟಚ್ ಮಾಡಿದ್ವಿ ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗಿಬಿಡತ್ತೆ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಈ ಥರ ಹಚ್ಕೋಬೇಕು. ತೋರಿಸ್ತೀನಿ.
ಸ್ವಲ್ಪ ಬರ್ನ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಏನಾದರೂ ತುಂಬ ಟ್ಯಾನ್ ಆಗಿತ್ತು ಅಂದರೆ ಸ್ಕಿನ್ ಸ್ವಲ್ಪ ಬರ್ನ್ ಆಗುತ್ತೆ. ಸೊ ಪರ್ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಆ ಸ್ಕಿನ್ ಟ್ಯಾನ್ ಎಲ್ಲ ರಿಮೂವ್ ಮಾಡೋದಕ್ಕೋಸ್ಕರ ಅದು ಸ್ವಲ್ಪ ಉರಿಯುತ್ತೆ ಸ್ಕಿನ್ನು. ನೋಡಿ, ಈ ರೀತಿ ನೀವು ಯಾವುದೇ ಕಾರಣಕ್ಕೂ ಐಬ್ರೋಸ್ಗೂ ಟಚ್ ಮಾಡೋ ಹಾಗಿಲ್ಲ, ನಿಮ್ಮ ಹೇರ್ಗೂ ಟಚ್ ಮಾಡೋ ಹಾಗಿಲ್ಲ, ಓಕೆನಾ? ವಾ, ಅಂದರೆ ಸಣ್ಣ ಟ್ಯಾನ್ ಆಗಿದ್ದರೆ ಸ್ವಲ್ಪ ಲೈಟಾಗಿ ಉರಿಯುತ್ತೆ, ತುಂಬ ಅಂತಲ್ಲ. ನೋಡಿ, ಇಯರ್ಗೆಲ್ಲ ನೀಟಾಗಿ ಹಚ್ಕೋಬೇಕು. ಯಾಕಂದರೆ ನೆಕ್ಕು, ಇಯರು ಎಲ್ಲನೂ ನಾವು ನೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ನಾನು ಹೆಡ್ ಬ್ಯಾಂಡ್ ಹಾಕ್ಕೊಳ್ಳೋದು ಮರ್ತೋದೆ ಫ್ರೆಂಡ್ಸ್. ಹೆಡ್ ಬ್ಯಾಂಡ್ ಹಾಕಿದರೆ ನೀಟಾಗಿ ಹೇರ್ಸ್ಗೇನು ಟಚ್ ಆಗ್ತಿರ್ಲಿಲ್ಲ. ಬಟ್ ತುಂಬ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದು ಬ್ರೌನ್ ಕಲರ್ ಆಗಿಬಿಡುತ್ತೆ, ಅಂದರೆ ಗೋಲ್ಡನ್ ಬ್ರೌನ್ ಆಗಿಬಿಡತ್ತೆ. ಸೊ ನೋಡಿ, ಮುಗೀತು. ಇನ್ ಕೇಸ್ ಏನಾದರೂ ಮಿಕ್ಕಿದೆ ಅಂತಂದರೆ, ಫುಲ್ಲು ಬ್ರಾಡ್ ನೆಕ್ ಇದ್ದರೆ ಸೊ ಫುಲ್ ನೆಕ್ ಹಾಕ್ಕೋಬೋದು ಇದನ್ನು. ಇವಾಗ ಜಸ್ಟ್ ನಾನು ಹಾಗೆ ಕೈಗೆ ಹಚ್ಕೊಳ್ತೀನಿ. ಯಾಕೆ ವೇಸ್ಟ್ ಮಾಡೋದಲ್ವ ಫ್ರೆಂಡ್ಸ್? ಸೊ ಈ ಥರ ಎಲ್ಲ ಹಚ್ಕೊಂಡಿದ್ದಾದಮೇಲೆ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಬಿಡಬೇಕು ಇದನ್ನು, ತುಂಬ ಹೊತ್ತು ಬಿಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಟ್ವೆಂಟಿ ಮಿನಿಟ್ಸ್ ಮಾತ್ರ ಬಿಟ್ಟು ಅದನ್ನು ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಬೇಕು.
ಫಿಫ್ಟಿ ಮಿನಿಟ್ಸ್ ಆಯಿತು. ಇವಾಗ ಸ್ವಲ್ಪ ಡ್ರೈ ಆಗಿದೆ. ಮತ್ತು ನಿಮಗೆ ಗೊತ್ತಾಗುತ್ತೆ ಈ ಥರ ಇದು ಮಾಡಿದಾಗ ಹೇರ್ ಗೋಲ್ಡನ್ ಕಲರ್ ಆಗಿತ್ತು ಅನ್ನೋದಾದರೆ ಸೊ ಫೈನ್, ಇವಾಗ ಕ್ಲೀನ್ ಮಾಡ್ಕೋಬೇಕು ಅಂತ, ಓಕೆನಾ? ಇಲ್ಲ ಅಂದರೆ ಒಂದು ಫಿಫ್ಟಿ ಮಿನಿಟ್ಸ್ ಬಿಟ್ಟು ನೀವು ವೈಪ್ ಮಾಡಿಕೊಂಡ್ರೆ ಆಯಿತು. ನೀವು ನಾರ್ಮಲ್ ಕೋಲ್ಡ್ ವಾಟರಿಂದ ಜಸ್ಟ್ ಈ ಥರ ವೈಪ್ ಮಾಡ್ಕೋಬೇಕು. ಸೊ ಯಾವುದೇ ಥರ ಕ್ರೀಮ್ ಏನೂ ಹಚ್ಚೋ ಹಾಗಿಲ್ಲ. ಜಸ್ಟ್ ವೈಪ್ ಮಾಡಿಕೊಂಡು ಒಂದು ಕೋಲ್ಡ್ ವಾಟರಲ್ಲಿ, ಫ್ರೆಶ್ ವಾಟರಲ್ಲಿ ನೀಟಾಗಿ ಈ ಥರ ಒರೆಸ್ಕೊಂಡ್ರೆ ಈ ಒಂದು ಇದು ಕಂಪ್ಲೀಟ್ ಆಗುತ್ತೆ.
ಸೊ ಫ್ರೆಂಡ್ಸ್, ನಾವು ಏನಾದರೂ ನಮಗೆ ತುಂಬ ಬರ್ನ್ ಆಗ್ತಿದೆ ಅಂತ ಅಂದಾಗ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಸಹ ನಾವು ವಾಶ್ ಮಾಡ್ಕೋಬೋದು ಅದನ್ನು. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಕ್ಲೀನ್ ಮಾಡಿಕೊಂಡ್ರೆ ನಮ್ಗೆ ನೀಟಾಗಿ ಟ್ಯಾನೆಲ್ಲ ರಿಮೂವ್ ಆಗಿ ಹೇರೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನೀವು ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೋದು, ಓಕೆನಾ? ಸೊ ಇದಾದ ನಂತರ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಕ್ರೀಮ್ ಆಗಲಿ ಹಾಟ್ ವಾಟರ್ ಆಗಲಿ ಏನೂ ಯೂಸ್ ಮಾಡಬಾರ್ದು. ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡಬೇಕು. ಜಸ್ಟ್ ಹಾಗೆ ಈ ಥರ ವೈಪ್ ಮಾಡಿ ಪ್ಲೈನ್ ವಾಟರಿಂದ ಫೇಸ್ನ ವಾಶ್ ಮಾಡ್ಕೋಬೇಕು ನೀಟಾಗಿ, ಅಷ್ಟೇ ಫ್ರೆಂಡ್ಸ್, ಬೇರೆ ಇನ್ನೇನೂ ಇಲ್ಲ. ನೀವು ಬೇರೆ ಥರ ಯಾವುದಾದ್ರೂ ಕ್ರೀಮ್ಸ್ ಅದು ಇದು ಏನೂ ಹಾಕೋಕ್ಕೆ ಹೋಗಬೇಡಿ, ರಿಯಾಕ್ಷನ್ ಆಗಿಬಿಟ್ರು ಕಷ್ಟ ಆಗುತ್ತೆ. ಸೊ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಟ್ಯಾನ್ ರಿಮೂವ್ ಆಗುತ್ತೆ, ಓಕೆನಾ? ಸೊ ನೋಡಿ ರಿಸಲ್ಟ್ ಹೇಗಿದೆ ಅಂತ. ನೀವು ಸಹ ಮನೇಲಿ ಟ್ರೈ ಮಾಡಿ, ಬಟ್ ನಾನು ಯಾವ ರೀತಿ ತೋರಿಸಿದ್ದೀನೋ ಆ ರೀತಿ ಟ್ರೈ ಮಾಡಿದ್ರೆ ಸೇಫ್ ಇರುತ್ತೆ. ಸೊ ನೋಡಿಕೊಂಡು ನೀಟಾಗಿ ಫುಲ್ ವೀಡಿಯೋನ ನೋಡಿ, ನೋಡಿಬಿಟ್ಟು ಆಮೇಲೆ ಟ್ರೈ ಮಾಡಿ, ಓಕೆನಾ? ಓಕೆ, ಹಾಗಾದರೆ ರಿಸಲ್ಟ್ ನೋಡ್ಕೊಂಬರೋಣ ಬನ್ನಿ.
ಸೊ ಇವಾಗ ಫೇಸ್ ವಾಶ್ ಮಾಡಿಕೊಂಡು ಫ್ರೆಶ್ ವಾಟರಿಂದ ಮತ್ತೆ ಸಿಗ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಈ ರೀತಿ ಇರುತ್ತೆ ಫೇಸ್, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.